ಎರಡನೇ ದಿನ ಬೆಟ್ಟಗಳ ಮತ್ತು ಕಣಿವೆಗಳ ಆಚೆಗೆ Don Bosco ಬಾಲ್ಯ ಹಾಗೂ ಯೌವನ. ಬದುಕಿನಲ್ಲಿ ಏಳು ಬೀಳುಗಳು, ಕಷ್ಟ ಸುಖದ ಹಾದಿಗಳು ಸರ್ವೇ ಸಾಮಾನ್ಯ. Don Bosco ಜೀವನದಲ್ಲೂ ಇವುಗಳು ತಲೆದೂರಿದವು. ಬಹಳ ಕಡಿಮೆ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡು ಬಡತನದ ಬವಣೆ, ದೊಡ್ಡಣ್ಣನ ಕಿರಿಕಿರಿ ಹಾಗೆ ಮುಂತಾದ ಜಂಜಾಟಗಳನ್ನು ಎದುರಿಸಲು ಮುಂದಾದರು. ಒಬ್ಬ ತಮ್ಮನಿಗೆ ಇಂತಹ ವರ್ತನೆ ಸಮಂಜಸವೇ ಎನ್ನುವ ಪ್ರಶ್ನೆ ಎಷ್ಟೋ ಸಾರಿ ಜಾನಿಯನ್ನು ಕಾಡಿದ್ದು ಉಂಟು. ದುರಾದೃಷ್ಟವಶಾತ್ ಅಂತೋಣಿ ಬೋಸ್ಕೋಗೆ ತನ್ನ ತಮ್ಮ ಜಾನಿಯ ನೇರ ಬುದ್ಧಿ, ದೇವರ ಅನುಗ್ರಹ ಹಾಗೂ ನೀತಿಯ ಬದುಕು ಸಹಿಸಲು ಆಗಲಿಲ್ಲ. ಓದುವ ಪುಸ್ತಕಗಳನ್ನು ಸುಟ್ಟು ಹಾಕಿದ, ಮಾತಿನಲ್ಲೇ ಕಿರುಕುಳ ನೀಡುತ್ತಿದ್ದ ಮತ್ತು ಮಾನಸಿಕವಾಗಿ ನೋವನ್ನುಂಟು ಮಾಡಿದ. ಈ ಕಾರಣಗಳಿಗೆ ತನ್ನ 12ನೆಯ ವಯಸ್ಸಿನಲ್ಲೇ ಬಾಲಕ ಜಾನಿ ಬೋಸ್ಕೊ ಮನೆ ಬಿಟ್ಟು ಓಡಿ ಹೋಗಿ ದೂರದ ಒಬ್ಬರ ತೋಟದಲ್ಲಿ ಕೆಲಸ ಮಾಡಲು ಆರಂಭಿಸುತ್ತಾನೆ. ಯೆರೆಮೀಯ ಪ್ರವಾದಿಯ 29ನೇ ಅಧ್ಯಾಯದಲ್ಲಿ 11ನೆಯ ವಚನ ಹೇಳುವ ಹಾಗೆ, ನಾನು ನಿನಗಾಗಿ ರೂಪಿಸಿರುವ ಯೋಜನೆಗಳನ್ನು ಬಹಿರಂಗಪಡಿಸುವೆ, ನಿನ್ನ ಒಳಿತಿಗಾಗಿ ರೂಪಿಸಿರುವೆ, ನಿನಗೆ ಹಾನಿ ಮಾಡಲು ಅಲ್ಲ. ನಿನಗೆ ನಿರೀಕ್ಷೆ ಮತ್ತು ಭವಿಷ್ಯವನ್ನು ರೂಪಿಸಿಕೊಡಲೆಂದೇ ಯೋಜನೆ ಕೈಗೊಂಡಿರುವೆ. ಚಿಕ್ಕ ವಯಸ್ಸಿನಲ್ಲೇ ಕೆಲಸ ಮಾಡಲು ಪ್ರಾರಂಭಿಸಿದರೂ ಎದೆಗುಂದಲಿಲ್ಲ, ಧೈರ್ಯಗೆಡಲಿಲ್ಲ. ತಾನು ದೇವರಲ್ಲಿ ನಂಬಿಕೆ ಇಟ್ಟು ಕಷ್ಟಪಡುತ್ತಾ ಸಿಕ್ಕಂತಹ ಸ್ವಾತಂತ್ರ್ಯದಿಂದ ಮತ್ತು ನಿರ್ಭೀತಿಯಿಂದ ಓದಲು, ಕಲಿಯಲು, ಪ್ರಾರ್ಥಿಸಲು ನಿರ್ಧರಿಸಿದನು ಜಾನಿ.
ನಾವು ನಮ್ಮ ಜೀವನದಲ್ಲಿ ಎಷ್ಟೊಂದು ಏಳು ಬೀಳುಗಳನ್ನು ಅನುಭವಿಸಬೇಕೋ ತಿಳಿಯದು. ಕೆಲವೊಮ್ಮೆ ಎಷ್ಟೋ ವರ್ಷಗಳ ಕಾಲ ಹಿಂಸೆ ಪಡಬೇಕಾಗಬಹುದು. ಜಾನಿಗೆ 3 ವರ್ಷಗಳ ಕಾಲದ ನಂತರ ಮನೆಗೆ ಬರುವ ಅವಕಾಶ ದೊರೆಯುತ್ತದೆ. ಜೀವನದಲ್ಲಿ ಏನೇ ಬರಲಿ, ಏನೇ ಹೋಗಲಿ, ಎಷ್ಟೇ ಏರಿಳಿತಗಳಿರಲಿ, ನಮ್ಮ ನಿಜವಾದ ಮತ್ತು ಒಳ್ಳೆಯ ವ್ಯಕ್ತಿತ್ವದ ಆಧಾರದ ಮೇಲೆ ಮುಂದೆ ಸಾಗೋಣ. ದೇವರ ಸಹಾಯದೊಂದಿಗೆ ನಮ್ಮ ಇಂದು ಮತ್ತು ನಾಳೆಗಳನ್ನು ಭರವಸೆ ಹಾಗೂ ಪ್ರೀತಿಯಲ್ಲಿ ಬದುಕೋಣ. ಪ್ರತಿದಿನದ ಪ್ರಾರ್ಥನೆ. ಪ್ರೀತಿಯ ಸಂತ ಜಾನ್ ಬೋಸ್ಕೊರವರೇ, ಜೂಬಿಲಿ ವರ್ಷ ಪ್ರವೇಶಿಸಿರುವ ಹಾಗೂ ಭರವಸೆಯ ಯಾತ್ರಿಕರಾದ ನಮ್ಮನ್ನು ನಿಮ್ಮ ಧ್ವನಿಗಳಾಗಿ ಮಾರ್ಪಡಿಸಿ ಬಡ ಹಾಗೂ ನಿರ್ಗತಿಕ ಯುವಜನರ ಬಳಿ ಕಳುಹಿಸಿಕೊಡಿ. ಧೈರ್ಯ ಮತ್ತು ಶಕ್ತಿಯೊಂದಿಗೆ ಶೋಷಿತರ ಪರವಾಗಿ ಮಾತನಾಡುವ ಭಗವಂತನ ಧ್ವನಿಯಾಗಲು ನಮ್ಮನ್ನು ಪ್ರೇರೇಪಿಸಿರಿ. ಒಳ್ಳೆಯ ಕ್ರೈಸ್ತರು ಹಾಗೂ ಉತ್ತಮ ನಾಗರಿಕರು ಮಾತ್ರವಲ್ಲದೆ ಜೊತೆಗೆ ಸತ್ಯ, ಬೆಳಕು, ಪ್ರೀತಿ, ವಿಶ್ವಾಸ ಹಾಗೂ ಭರವಸೆಯ ಯುವಜನರು ನಾವಾಗಲು ಕಲಿಸಿಕೊಡಿ. ಓ ಪುನೀತ ಜಾನ್ ಬೋಸ್ಕೊರವರೇ, ಎಲ್ಲರೂ ಪರಿಶುದ್ಧ ಹಾಗೂ ಪಾವನತೆಯ ಬದುಕನ್ನು ನಮ್ಮದಾಗಿಸಿಕೊಳ್ಳಬಹುದು ಎಂದು ತೋರಿಸಿಕೊಟ್ಟವರೇ, ನಮಗಾಗಿ ಪ್ರಾರ್ಥಿಸಿರಿ. ನಾವು ನಿಮ್ಮ ಕಿವಿ ಮಾತನ್ನು ಪರಮಪ್ರಸಾದದಲ್ಲಿ ಪ್ರಸನ್ನರಾಗಿರುವ ಪ್ರಭು ಕ್ರಿಸ್ತರಿಗೆ ಸಮರ್ಪಿಸಿ ಹಾಗೂ ಕ್ರೈಸ್ತರ ಸಹಾಯ ಮಾತೆಗೆ ಸಮರ್ಪಿಸಿ ಅದ್ಭುತಗಳನ್ನು ಕಾಣುವ ಹಾಗೆ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯ ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.